ನಮಸ್ಕಾರ ರೈತ ಬಾಂಧವರೇ, ನೋಡಿ ನಿಮ್ಮ ತೋಟದಲ್ಲೂ ಕೂಡ ಹಿಂಗಾರ ಒಣಗ್ತಾ ಇದೆ, ಹರಳುಗಳು ಉದುರುತ್ತಾ ಇದೆ, ಏನು ಮಾಡೋದು ಅಂತ ತುಂಬ ಟೆನ್ಷನ್ ಆಗಿದ್ದೀರಾ? ಜಾಸ್ತಿ ತಲೆ ಎಲ್ಲ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನಮ್ಮಲ್ಲಿ ಮೆಡಿಸಿನ್ ಕೂಡ ಇದೆ. ಯಾವುದೇ ಒಂದು ಪ್ರಾಬ್ಲಮ್ ಇದ್ದರೂ ಅದಕ್ಕೊಂದು ಸೊಲ್ಯೂಷನ್ ಅಂತ ಇದ್ದೇ ಇರುತ್ತೆ. ಹಾಗಾಗಿ ನಾವು ಒಂದು ಸೊಲ್ಯೂಷನ್ ಹರಳು ಡ್ರಾಪ್ ಅವಾಯ್ಡ್ ಮಾಡಲಿಕ್ಕೆ Antracol, Confidor, general liquid, four in one gum ಇವನ್ನೆಲ್ಲ ಮೆಡಿಸಿನ್ ಆಗಿ ಯೂಸ್ ಮಾಡ್ಬೋದು ಎಲ್ಲ ರೈತರು. ಆಂಟ್ರಕಾಲ್ ಬಂದುಬಿಟ್ಟು ಪ್ರೊಪಿನೋಬ್ ಅನ್ನೋದು ಸೆವೆಂಟಿ ಪರ್ಸೆಂಟ್ ಇರುತ್ತೆ. ಕಾನ್ಫಿಡರಲ್ಲಿ ಇಮಿಡೋಕ್ಲೋರೋಪ್ರೈಡ್ ಅನ್ನೋದು ತರ್ಟಿ ಪಾಯಿಂಟ್ ಫೈವ್ ಪರ್ಸೆಂಟ್ ಇರುತ್ತೆ. ಜನರಲ್ ಲಿಕ್ವಿಡ್ ಅಂದರೆ multi micro nutrient liquid fertiliser, ಇದರಲ್ಲಿ ಏಳು ನ್ಯೂಟ್ರಿಯೆಂಟ್ಸ್ಗಳು ಹೊಂದಿರುತ್ತೆ. ಫೋರ್ ಇನ್ ಒನ್ ಗಮ್ಮಲ್ಲಿ sticker, spreader, rain fastener, activator ಇವನ್ನೆಲ್ಲ ಹೊಂದಿರುತ್ತೆ. ಈ ನಾಲ್ಕು ಪ್ರಾಡಕ್ಟ್ನ ಇನ್ನೂರು ಲೀಟ್ರ್ ನೀರಿಗೆ ಮಿಕ್ಸ್ ಮಾಡಿ ಅಡಿಕೆ ತೋಟದಲ್ಲಿ ಹಲ್ ಡ್ರಾಪ್ ಆಗ್ತಾ ಇದ್ರೆ ಸ್ಪ್ರೇ ಮಾಡಿದ್ರೆ ಆ ಹಲ್ ಡ್ರಾಪ್ ಆಗೋದು ಅವಾಯ್ಡ್ ಆಗತ್ತೆ, ಕಂಟ್ರೋಲಿಗೆ ಬರುತ್ತೆ. ಈ ನಾಲ್ಕು ಪ್ರಾಡಕ್ಟ್ಗಳು ಹಲ್ ಡ್ರಾಪ್ ಅವಾಯ್ಡ್ ಆಗತ್ತೆ ಮತ್ತು ನಮ್ಮೆಲ್ಲ ಅಡಿಕೆ ಬೆಳೆಗಾರರು ರೈತರಿಗೆ ತುಂಬ ಉಪಯೋಗವಾಗುತ್ತೆ.